Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಕ್ರಿಸ್ಮಸ್ ಹಬ್ಬದ ತಿಂಗಳಿಗೆ ನಿಮ್ಮೆಲ್ಲರನ್ನ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಿದ್ದೀನಿ. ಬನ್ನಿ ಪ್ರಿಯರೇ, ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 3ನೇ ಅಧ್ಯಾಯ 16ನೇ ವಚನ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು ಎಂಬುದಾಗಿ. ಪ್ರಿಯರೇ, ಕ್ರಿಸ್ಮಸ್ ಹಬ್ಬ ಅಂತ ಹೇಳುವಾಗ ನಮಗೆಲ್ಲರಿಗೂ ಗೊತ್ತು, ಉಡುಗೊರೆಯ ಹಬ್ಬವಾಗಿದೆ. ಗಿಫ್ಟ್ ಅನ್ನು ಕೊಡ್ತೀವಿ. ಆದ್ರಿಂದ ಸ್ನೇಹಿತರಿಗೆ, ಸಭೆಯಲ್ಲಿರುವವರಿಗೆ ಅಥವಾ ದೇವ ಸೇವಕರಿಗೆ, ಬಡವರಿಗೆ ಎಲ್ಲರಿಗೂ ನಾವು ಗಿಫ್ಟ್ ಅನ್ನು ಕೊಡುವುದನ್ನು ನೋಡ್ತೀವಿ. ಅದಕ್ಕಾಗಿ ಸಂತ ಕ್ಲಾಸ್ ಡ್ರೆಸ್ ಅನ್ನು ಹಾಕಿ ಅವರ ಮೂಲಕವಾಗಿ ಗಿಫ್ಟ್ ಅನ್ನು ಕೊಡಿಸುವಂತ ಕಾರ್ಯಗಳು ಕೂಡ ನಡೀತದೆ, ಮಕ್ಕಳಿಗೆ ಸಂತೋಷ ಪಡಿಸೋದಕ್ಕಾಗಿ. ನಮ್ಮ ರಕ್ಷಕನಾಗಿರುವ ಯೇಸು ಈ ಲೋಕದಲ್ಲಿ ಹುಟ್ಟಿದ್ದೇ ನಮಗೊಂದು ಗಿಫ್ಟ್ ಆಗಿದೆ. ತಂದೆಯಾದ ದೇವರು ಲೋಕವನ್ನು ಪ್ರೀತಿ ಮಾಡಿ, ಅಂದ್ರೆ ಲೋಕ ಅಂತ ಹೇಳುವಾಗ ಲೋಕದಲ್ಲಿರುವಂತ ನರಮನುಷ್ಯರಾದ ನಮ್ಮೆಲ್ಲರನ್ನ ಪ್ರೀತಿ ಮಾಡಿ ನಮಗೋಸ್ಕರ ಒಂದು ದೊಡ್ಡ ಗಿಫ್ಟನ್ನೇ ಉಡುಗೊರೆಯಾಗಿ ನಮಗೆ ಕೊಟ್ಟಿದ್ದಾನೆ. ಅಂದ್ರೆ ದೊಡ್ಡ ಬಹುಮಾನವನ್ನೇ ನಮಗೆ ಕೊಟ್ಟಿದ್ದಾನೆ. ಆ ಬಹುಮಾನ ಏನಂದ್ರೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನ ನಮಗಾಗಿ ಕೊಟ್ಟಂತೆ. ಯಾರ್ಯಾರು ಆತನನ್ನ ಮೇಲೆ ವಿಶ್ವಾಸ ಇಡ್ತಾರೋ, ಆತನ ಮೇಲೆ ನಂಬಿಕೆ ಇಡ್ತಾರೋ ಅವರು ನಿತ್ಯ ಜೀವನ ಹೊಂದುವುದಕ್ಕಾಗಿ ಆತನನ್ನು ಕೊಟ್ಟನಂತೆ. ಪ್ರಿಯರೇ, ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡೋದ್ರಿಂದ ನಾವು ನಿತ್ಯ ಜೀವವನ್ನು ಹೊಂದುತ್ತೀವಿ. ಅದಕ್ಕಾಗಿ ತಂದೆಯಾದ ದೇವರು ತನ್ನ ಒಬ್ಬನೇ ಮಗನಾದ ರಕ್ಷಕನಾಗಿರೋ ಯೇಸುವನ್ನು ನಮಗೆ ಕೊಟ್ಟಿದ್ದಾನೆ. ಎಂಥ ದೊಡ್ಡ ಗಿಫ್ಟ್ ಅನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ನಾವು ಕೇವಲ ಯೇಸು ಕ್ರಿಸ್ತನನ್ನ ನಂಬುವುದರಿಂದ ನಮ್ಮ ಪಾಪಗಳು ಪರಿಹಾರವನ್ನು ಹೊಂದಿಕೊಂಡು ನಾವು ನಿತ್ಯ ಜೀವವನ್ನು ಹೊಂದುತ್ತೀವಿ. ಆತನ ಮೇಲೆ ವಿಶ್ವಾಸ ಇಟ್ಟು ಆತನ ಮಾರ್ಗದಲ್ಲಿ ನಡೆಯುವುದರಿಂದ, ಆತನಿಗೆ ನಮ್ಮನ್ನೇ ನಾವು ಸಮರ್ಪಿಸಿ ಆತನ ಮಾತಿಗೆ ವಿಧೇಯರಾಗಿ ಜೀವಿಸೋದ್ರಿಂದ ನಾವು ನಿತ್ಯ ಜೀವವನ್ನು ಹೊಂದುತ್ತೀವಿ. ಅದಕ್ಕಾಗಿ ದೇವರು ತನ್ನ ಒಬ್ಬನೇ ಮಗನನ್ನ ನಮಗಾಗಿ ಕೊಟ್ಟ. ನೋಡಿ, ಅಲ್ಲಿ ದೇವರ ವಾಕ್ಯ ಏನ್ ಹೇಳ್ತದೆ ಅಂದ್ರೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಇಟ್ಟನಂತೆ, ಮಿತಿನೇ ಇಲ್ಲ.
ದೇವರ ಪ್ರೀತಿಗೆ ಕೊನೆಯೇ ಇಲ್ಲ. ಮನುಷ್ಯನ ಪ್ರೀತಿಗಳು ನಾವು ನೋಡುವಾಗ ಆ ಮನುಷ್ಯನ ಪ್ರೀತಿಗೆ ಒಂದು ಎಲ್ಲೆ ಅನ್ನೋದಿರ್ತದೆ, ಒಂದು ಲಿಮಿಟೇಷನ್ ಅನ್ನೋದಿರ್ತದೆ. ತಂದೆ ಪ್ರೀತಿ, ತಾಯಿ ಪ್ರೀತಿ, ಅಥವಾ ಸಹೋದರ ಸಹೋದರಿ ಪ್ರೀತಿ, ಅಥವಾ ಗಂಡ ಹೆಂಡತಿಯರ ಪ್ರೀತಿ, ಅಥವಾ ಈ ಲೋಕದ ಪ್ರೀತಿಗಳು, ಅಥವಾ ಒಂದು ವಸ್ತು ಮೇಲಿರುವಂತ ಪ್ರೀತಿಯಾಗಿರಬಹುದು, ಅಥವಾ ನಮ್ಮನ್ನ ನಾವೇ ಪ್ರೀತಿಸಿಕೊಳ್ಳುವಂಥದ್ದಾಗಿರಬಹುದು. ಎಲ್ಲದಕ್ಕೂ ಒಂದು ಹಂತ ಇರ್ತದೆ. ಆದ್ರೆ ಆ ಎಲ್ಲೆನ ಮೀರಿ ನಾವು ಯಾರನ್ನು ಕೂಡ ಪ್ರೀತಿಸಕ್ಕಾಗಲ್ಲ. ಅಂದ್ರೆ ಪ್ರಾಣಕ್ಕಿಂತ ಹೆಚ್ಚಾಗಿ ಯಾರನ್ನು ಕೂಡ ನಾವು ಪ್ರೀತಿ ಮಾಡಕ್ಕಾಗಲ್ಲ. ಒಂದು ವೇಳೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿ ಮನುಷ್ಯರಿಗಾಗಿ ಅನೇಕ ಜನ ಪ್ರಾಣವನ್ನು ಕೊಟ್ಟಿರೋರು ಇದ್ದಾರೆ. ಆದರೆ ಅದು ಯಾವುದು ಕೂಡ ನಿಜವಾದ ಪ್ರೀತಿ ಅಲ್ಲ ಪ್ರೇರೆ. ಆದ್ರೆ ದೇವರು ತನ್ನ ಒಬ್ಬನೇ ಮಗನಾದ ಯೇಸುವನ್ನ ನಮಗಾಗಿ ಲೋಕಕ್ಕೆ ಕಳಿಸಿ ನಮ್ಮ ಪಾಪಗಳಿಗಾಗಿ ಆತನು ಸಿಲುವೆ ಮೇಲೆ ತನ್ನನ್ನೇ ಸಮರ್ಪಣೆ ಮಾಡಿಕೊಂಡು ನಮ್ಮ ಪಾಪಗಳ ನಿಮಿತ್ತವಾಗಿ ನಮ್ಮ ಮೇಲೆ ಬರ್ತಿದ್ದಂತ ದಂಡನೆಯನ್ನ, ಶಿಕ್ಷೆಯನ್ನ ಆತನ ಅನುಭವಿಸಿ ಆತ ನನಗಾಗಿ ನಿಮಗಾಗಿ ಸಿಲುವೆ ಮೇಲೆ ಪ್ರಾಣ ಕೊಟ್ಟ, ರಕ್ತವನ್ನು ಸುರಿಸ್ದ, ಸತ್ತು ಹೂಣಲ್ಪಟ್ಟು ಮರಣ ಪಾತಾಳದ ಬೀಗದ ಕೈಯನ್ನು ತೆಗೆದುಕೊಂಡು ಮೃತ್ಯುಂಜಯನಾಗಿ ಎದ್ದು ಬಂದಿದ್ದಾನೆ. ಆದ್ರಿಂದ ಯಾರೆಲ್ಲ ಯೇಸು ಕ್ರಿಸ್ತನ ಮೇಲೆ ವಿಶ್ವಾಸ ಇಡ್ತಾರೋ ಅವರಿಗೆ ನಿತ್ಯ ಜೀವ. ಅದಕ್ಕಾಗಿ ದೇವರು ನಮಗೆ ದೊಡ್ಡ ಉಡುಗೊರೆಯನ್ನು ಕೊಟ್ಟಿದ್ದಾನೆ. ಆತನ ಮಗನ ಮೇಲೆ ಯಾರೆಲ್ಲ ವಿಶ್ವಾಸ ಇಡ್ತಾರೋ ಅವರು ನಿತ್ಯ ಜೀವವನ್ನ ಹೊಂದುತ್ತಾರಂತೆ. ನಿತ್ಯ ಜೀವ ಹೊಂದುವುದಕ್ಕಾಗಿ ದೇವರು ತನ್ನ ಮಗನಾದ ಯೇಸುವನ್ನೇ ನಮಗೆ ಕೊಟ್ಟಿದ್ದಾನೆ. ಯೇಸು ಅಂದ್ರೆ ರಕ್ಷಕ. ಯೇಸುವಿನ ಮೇಲೆ ನಂಬಿಕೆ ಇಡೋದ್ರಿಂದ ನಾವು ರಕ್ಷಿಸಲ್ಪಡ್ತೀವಿ, ನಮ್ಮ ಪಾಪಗಳು ಪರಿಹಾರವಾಗ್ತದೆ ಮತ್ತು ನಾವು ನಿತ್ಯ ಜೀವವನ್ನು ಹೊಂದುತ್ತೀವಿ ಪ್ರೇರೆ. ಆದ್ರಿಂದ ನಾವು ನಿತ್ಯ ಜೀವವನ್ನು ಹೊಂದಬೇಕಾದ್ರೆ ಯೇಸು ಕ್ರಿಸ್ತನೇ ಏಕೈಕ ಮಾರ್ಗವಾಗಿದ್ದಾನೆ. ಅದಕ್ಕಾಗಿ ತಂದೆ ಆತನನ್ನೇ ನಮಗೆ ಪರಲೋಕದಿಂದ ಭೂಲೋಕಕ್ಕೆ ಕಳಿಸಿಕೊಟ್ಟಿದ್ದಾನೆ. ಯಾಕಂದ್ರೆ ನಮಗೆ ಮೋಕ್ಷ ಮಾರ್ಗ ಗೊತ್ತಿಲ್ಲ, ಹೇಗೆ ಮೋಕ್ಷ ಮಾರ್ಗಕ್ಕೆ ಹೋಗ್ಬೇಕನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ಕ್ರಿಸ್ತನು ಪರಲೋಕದಿಂದ ಈ ಲೋಕಕ್ಕೆ ಬಂದು ಆತನ ಮಾನವರಿಗಾಗಿ ಪ್ರಾಣ ಕೊಟ್ಟು ಮೃತ್ಯುಂಜಯನಾದ ಮೇಲೆ ಆತನೇ ತೋರಿಸಿದ್ದಾನೆ, ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ ಎಂಬುದಾಗಿ. ಆದ್ರಿಂದ ಯಾರೆಲ್ಲ ಯೇಸು ಕ್ರಿಸ್ತನ ಮೇಲೆ ವಿಶ್ವಾಸ ಇಡ್ತಾರೋ ಅವರು ನಿತ್ಯ ಜೀವವನ್ನು ಹೊಂದುತ್ತಾರೆ. ಯಾರೆಲ್ಲ ಅನ್ನೋ ಒಂದು ಪದವನ್ನ ಗಮನಿಸಿರಿ, ಇಲ್ಲಿ ಯಾವುದೇ ಜಾತಿ, ವರ್ಣ, ಭೇದ ಭಾವ ಇಲ್ಲ, ಎಲ್ಲರೂ ಕೂಡ ದೇವರ ಮಕ್ಕಳೇ. ಆದ್ರೆ ಯಾರೆಲ್ಲ ಯೇಸು ಕ್ರಿಸ್ತನ ಮೇಲೆ ವಿಶ್ವಾಸ ಇಟ್ಟು ಆತನನ್ನ ತನ್ನ ಹೃದಯದಲ್ಲಿ ರಕ್ಷಕನಾಗಿ ಅಂಗೀಕರಿಸಿಕೊಳ್ಳುತ್ತಾರೋ, ಆತನ ಮಾತಿಗೆ ವಿಧೇಯರಾಗ್ತಾರೋ ಅವರು ನಿತ್ಯ ಜೀವವನ್ನು ಹೊಂದುತ್ತಾರೆ. ಹಾಗಾದ್ರೆ ಪ್ರಿಯರೇ, ಈ ಕ್ರಿಸ್ಮಸ್ ಅಲ್ಲಿ ದೇವರು ನಮಗೊಂದು ದೊಡ್ಡ ಉಡುಗೊರೆಯನ್ನ ಕೊಟ್ಟಿದ್ದಾನೆ. ಅದು ಏನಂತಂದ್ರೆ, ನಮ್ಮನ್ನು ರಕ್ಷಿಸುವುದಕ್ಕಾಗಿ, ನಮಗೆ ನಿತ್ಯ ಜೀವನ ಕೊಡುವುದಕ್ಕಾಗಿ, ನಮ್ಮನ್ನು ಆಶೀರ್ವದಿಸಿ ಸಮೃದ್ಧಿಗೊಳಿಸುವುದಕ್ಕಾಗಿ ತನ್ನ ಒಬ್ಬನೇ ಮಗನಾದ ಕ್ರಿಸ್ತನನ್ನು ನಮಗೆ ಕೊಟ್ಟಿದ್ದಾನೆ. ಆದ್ರಿಂದ ನಾವು ಸಂತೋಷ ಪಡುವಂತ ತಿಂಗಳಾಗಿದೆ. ಸಂತೋಷದಿಂದ ಆತನನ್ನ ಸ್ತುತಿಸೋಣ ಮತ್ತೆ ಕೊಂಡಾಡೋಣ. ಯಾರೆಲ್ಲ ಇನ್ನೂ ವಿಶ್ವಾಸ ಇಟ್ಟಿಲ್ವೋ, ನೀವು ನಿಮ್ಮ ಹೃದಯದಲ್ಲಿ ಯೇಸುವಿಗೆ ಸ್ಥಳ ಕೊಡುವುದಾದ್ರೆ, ಆತನ ಹೆಸರಿನ ಮೇಲೆ ನೀವು ವಿಶ್ವಾಸ ಇಡೋದಾದ್ರೆ ನೀವು ಕೂಡ ರಕ್ಷಿಸಲ್ಪಡ್ತೀರಿ, ನೀವು ಕೂಡ ನಿತ್ಯ ಜೀವನ ಹೊಂದುತ್ತೀರಿ. ಹಾಗಾದ್ರೆ ಬನ್ನಿ ಪ್ರಾರ್ಥಿಸೋಣ. ದೇವರು ವಾಕ್ಯವನ್ನು ಆಶೀರ್ವದಿಸಲಿ. ಪ್ರೀತಿ ಸ್ವರೂಪನಾದ ದೇವರೇ, ಲೋಕವನ್ನು ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನಾದ ಯೇಸುವನ್ನ ನಮಗಾಗಿ ಕೊಟ್ಟಿದ್ದಿ, ಅದಕ್ಕಾಗಿ ನಿನಗೆ ಸ್ತೋತ್ರ. ಆತನ ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವನ ಹೊಂದಬೇಕೆಂಬುದಾಗಿ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ. ಕರ್ತನೆ, ಯಾರೆಲ್ಲ ನಿನ್ನ ಮೇಲೆ ವಿಶ್ವಾಸ ನೀಡುತ್ತಿದ್ದಾರೋ ಅವ್ರನ್ನ ಆಶೀರ್ವದಿಸು. ಯಾರೆಲ್ಲ ಹೊಸದಾಗಿ ನಿನ್ನ ಮೇಲೆ ನಂಬಿಕೆ ಇಡೋದಕ್ಕಾಗಿ ದೇವರೇ ಎದುರು ನೋಡ್ತಿದ್ದಾರೋ, ಒಪ್ಪಿಸಿ ಕೊಡ್ತಿದ್ದಾರೋ, ಅವರ ಹೃದಯದಲ್ಲಿ ಬಂದು ಅವರಿಗೆ ನಿಜವಾದ ರಕ್ಷಣೆ ಅನುಭವನ ಅನುಭವಿಸುವಂತೆ ಸಹಾಯ ಮಾಡಿ ಅವನ್ನ ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೆನ್. Praise Lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.